ಚಾಲೆಂಜ್ ಮಾಡ್ತೀನಿ. ನೀನು ಇನ್ನೊಂದ್ಸರಿ ನೀನು ಯಾವುದೇ ಕಾರಣಕ್ಕೂ ಮಾಲೂರು ತಾಲೂಕಲ್ಲಿ ಎಮ್ ಎಲ್ ಎ ಆಗೋಕ್ಕಾಗಲ್ಲ. ನೀನೇನೋ ಪ್ರೂಫ್ ಮಾಡಿಬಿಟ್ರೆ, ನಾನು ಎಲ್ಲಾದರೂ ಲಂಚ ತಗೊಂಡಿರೋದು ಈ ಕೆರೆನಲ್ಲಿ ಮತ್ತು ಈ ಸರ್ಕಾರಿ ಡೆವಲಪ್ಮೆಂಟ್ಸಲ್ಲಿ ನಿಜ ಮಾಡಿಬಿಟ್ರೆ ನಾನು ರಾಜಕಾರಣ ನಿವೃತ್ತಿ ಮಾಡ್ತೀನಿ. ಮೊನ್ನೆ ಒಂದು ಚಾಲೆಂಜ್ ಮಾಡಿದ್ದೀನಿ, ರೀಕೌಂಟಿಂಗ್ ಆದರೆ ರೀಕೌಂಟಿಂಗ್ ನಾನು ಅವ್ಯವಹಾರ ಮಾಡಿದರೆ, ನಾನು ಸೋತ್ರೆ ಮತ್ತೆ ನಾನು ಎಲೆಕ್ಷನ್ ಬರಲ್ಲ, ಅದು ಕೂಡ ಚಾಲೆಂಜ್ ಮಾಡಿದ್ದೀನಿ. ಇವತ್ತು ಇದು ಒಂದು ಚಾಲೆಂಜ್ ಮಾಡ್ತೀನಿ. ಇವತ್ತು ಮಾತಾಡಿದ್ದೀಯಲ್ಲ ಲಂಚ, ಆಮೇಲೆ ವೈಯಕ್ತಿಕವಾಗಿ ಕೇಸ್ಗಳು ಹಾಕ್ಸ್ತಾನೆ ಅಂತ. ನೀನು ಲಂಚಗಳ ವಿಷಯ ಬಂದಾಗ ನೀನು ಕೆರೆ ವಿಷಯ ಮಾತಾಡೋದು ಮತ್ತು ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಮಾತಾಡೋದು ಮಾತಾಡು. ಆಮೇಲೆ ಪುರಸಭೆದ ಮಾತಾಡ್ತಾನೆ, ಯಾಕಪ್ಪ ನೀನು ನಗರಸಭೆ ಮಾಡಿಲ್ಲ, ಯಾಕ್ರೆ ಮಾಡಿಲ್ಲ ನೀನು, ನೀನು ಎಮ್ ಎಲ್ ಎ ಇದ್ದಲ್ಲ, ಮೊನ್ನೆವರೆಗೂ ಬಿ ಜೆ ಪಿ ಸರ್ಕಾರ ಇತ್ತಲ್ಲ, ನಾನು ಮಾಡ್ತೀನಿ ರೀ ನಗರಸಭೆ. ನಗರಸಭೆನ ಇವತ್ತು ಡೆವಲಪ್ಮೆಂಟ್ಸ್ ಮಾಡೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಇವೆಲ್ಲ ಕೂಡ ಇವತ್ತಿನ ಸಭೆಗೆ ಹೇಳ್ತಾ ಇರೋದು ನಾನು. ಮಂಜುನಾಥ್ ಗೌಡ, ನೀನು ಯಾವುದೇ ಕಾರಣಕ್ಕೂ ತಿರುಕನ ಕನಸು ಕಾಣಬೇಡ, ಭಾರಿ ಸ್ಟ್ರಾಂಗ್ ಇದ್ದೀನಿ. ನೀನು ಮೊನ್ನೆ ಇನ್ನೊಂದು ಮಾತು ಹೇಳಿದ್ದೀಯ, ನಿಂಗೆ ಬಿ ಪಿ ಬರ್ತದೆ, ನಿಂಗೆ ಶುಗರ್ ಬರ್ತದೆ, ನಿಂಗೆ ಲಕ್ವಾ ಹೊಡಿತದೆ ಅಂತ. ನೋಡ್ರಮ್ಮ ಹೆಣ್ಣು ಮಕ್ಕಳು, ಸ್ವಲ್ಪ ಹಿಂದಕ್ಕೆ ಹೋಗು ನೀನು, ನಿಂತ್ಕೋ. ಇನ್ನೊಂದು ಮಾತು ಹೇಳ್ತಾನೆ, ನಿನಗಿರೋ ಏ ನಂಜೇಗೌಡ, ನಿನ್ನ ಮನೆ ಬಿಡಿಸ್ಬಿಡ್ತೀನೋ, ಬೆಂಗಳೂರಿಗೆ ಓಡೋಗ ಮಾಡ್ತೀನೋ, ನಿನ್ಗೆ ಬಿ ಪಿ ಬರ್ತದೋ, ಯಾವುದು ಕೆಟ್ಟದ್ದು ಕಟ್ಕೊಂಡಿಲ್ಲ. ಏನಪ್ಪ ಮಂಜಣ್ಣ ಕರೆಕ್ಟಾ? ಮಂಜಣ್ಣ ಹೇಳ್ಬೇಕು, ಮಂಜಣ್ಣ ಎಲ್ಲ ಇಟ್ಕೊಂಡಿದ್ದೀನಿ, ಯಾವ್ದು ಕಟ್ಕೊಂಡಿಲ್ಲ, ಅದು ಕೂಡ ಬಿ ಪಿ ಇಲ್ಲ, ಶುಗರ್ ಇಲ್ಲ. ನಿನ್ಗೇನದೋ ಏನೋ ನನ್ಗೆ ಗೊತ್ತಿಲ್ಲಪ್ಪ. ವೈಬ್ರೇಷನ್ ಅವಾಗ ಬಾಡಿ ಪಾಪ ಏನೋ ನಲ್ವತ್ತು ನಲ್ವತ್ತೈದು ವರ್ಷ ಐವತ್ತು ವರ್ಷ ಇರಬೇಕು. ನನ್ನ ಆರೋಗ್ಯದ ಬಗ್ಗೆ ಯಾಕೆ ಮಾತಾಡ್ತೀಯ? ನನ್ನ ಊರು ಬಿಡ್ಸಕ್ಕೆ ನಿನ್ ತಲೆ ಬರೀತದ? ದಿನ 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 ಏನನ್ನ ಇವತ್ತೆಷ್ಟು ಕಮ್ಮಿ ಆಗೋ ಜನ ದಿನ.